ನಮಸ್ತೆ. ಇಂದಿನ ಆಸನ ಗೂರ್ಫ್ ಪೂರ್ಣನ್, ಅಂದರೆ ನಮ್ಮ ಆ್ಯಂಕಲ್ ಜಾಯಿಂಟ್ಸನ್ನು ರೊಟೇಟ್ ಮಾಡುವಂತಹದ್ದು. ಇದನ್ನು ಸಂಸ್ಕೃತದಲ್ಲಿ ಗೂರ್ಫ್ ಪೂರ್ಣನ್ ಅಂತ ಹೇಳ್ತಾರೆ. ಯಥಾಸ್ಥಿತಿ ದಂಡಾಸನದಲ್ಲಿ ಕೂತ್ಕೋಬೇಕು. ದಂಡಾಸನದಲ್ಲಿ ಕೂತ್ಕೊಂಡು ಸ್ಟ್ರೇಟಾಗಿ ಎಲ್ ಶೇಪಲ್ಲಿ ಕೂತ್ಕೊಳ್ಳಿ. ನಮ್ಮ ಸ್ಪೈನಲ್ ಕಾರ್ಡ್ ನೇರವಾಗಿರಲಿ, ಕುತ್ತಿಗೆ ಮತ್ತು ತಲೆ ನೇರವಾಗಿರಲಿ. ಎರಡು ಕೈಗಳಿಂದ ಮಂಡಿಯ ಕೆಳಭಾಗ ಅಥವಾ ಮಂಡಿಯ ಮೇಲೆ ಕೈ ಇಟ್ಕೊಂಡು ನೇರವಾಗಿ ಕೂತ್ಕೊಳ್ಳಿ. 1 ಮಿನಿಟ್ ಕೂತ್ಕೊಳ್ಳಿ. ಆ ನಂತರ ನಿಮ್ಮ ಬಲಗಾಲನ್ನು ಮಡಿಸಿ, ಎಡಗಾಲು ನೇರವಾಗಿರಲಿ, ಎಡಗಾಲಿನ ಪಾದ ಸ್ಟ್ರೆಚ್ ಆಗಲಿ. ಬಲಗಾಲನ್ನು ಎಡತೊಡೆಯ ಮೇಲಿಟ್ಟು ಸೊ ಈ ರೀತಿಯಾಗಿ. ಸೊ ಇದು ಫ್ಲಾಟಾಗಿ ಬರಬೇಕು, ಈಗ ಎತ್ಕೋಬಾರ್ದು. ಈಗ ಎತ್ಕೊಂಡು ಸೊ ಇಲ್ಲಿಂದ ನಿಮ್ಮ ಮಂಡಿಯಿಂದ ನಮ್ಮ ಬಲಗಾಲು ಹಾಫ್ ಫೀಟ್ ಮುಂದೆ ಬರಬೇಕು. ಹಾಫ್ ಫೀಟ್ ಮುಂದೆ ಬಂದು ಎಡಗೈಯಿಂದ, ಲೆಫ್ಟ್ ಹ್ಯಾಂಡಿಂದ ಬಲಗಾಲಿನ ಹಿಮ್ಮಡಿಯನ್ನು ಈಗ ಹಿಡ್ಕೋಬೇಕು. ತಂಬನ್ನು ಮೇಲೆ ಮಾಡಿ, ಹೆಬ್ಬೆರಳನ್ನು ಮೇಲೆ ಮಾಡಿ, 4 ಬೆರಳುಗಳನ್ನು ಕೆಳಗಡೆ ಮಾಡಿ, ಬಲಗೈಯಿಂದ ಎಡಗಾಲಿನ 5 ಬೆರಳುಗಳನ್ನು ಹಿಡಿದುಕೊಂಡು ಹೀಗೆ ಮೇಲೆ ಬಂದಾಗ ಶ್ವಾಸ ತಗೋಬೇಕು, ಕೆಳಗಡೆ ಬಂದಾಗ ಶ್ವಾಸ ಬಿಡಬೇಕು. Upwards breathe in, downwards breathe out. ನೇರವಾಗಿ ಕೂತ್ಕೊಳ್ಳಿ. 1 2. ಕೆಳಗೆ ಬಂದಾಗ ಆದಷ್ಟು ನಿಮ್ಮ ಎಡಗೈನ ಮೇಲೆ ಎತ್ತಬೇಕು, ಅಂದರೆ ಹೀಲನ್ನು ಮೇಲೆ ಎತ್ತಬೇಕು. ಈ ರೀತಿ ವೈಡಾಗಿ ಹೋಗ್ಬೇಕು. ಸೊ ಹೀಗೆ ಕಿರುಬೆರಳು ನೆಲಕ್ಕೆ ತಾಗಬೇಕು. ಮತ್ತು ಬಲಗೈಯಿಂದ 5 ಬೆರಳುಗಳನ್ನ ಹಿಡ್ಕೊಂಡು ಸಂಪೂರ್ಣವಾಗಿ 90 ಡಿಗ್ರಿಗೆ ಈಗ ಮೇಲೆ ಎತ್ತಬೇಕು. ಕಾಲನ್ನು ಹೀಗೆ 90 ಡಿಗ್ರಿಗೆ ಸುಮ್ಮನೆ ಜಸ್ಟ್ ಈಗ ಮಾಡಿದ್ರೆ ಇದು ಹೆಲ್ಪ್ ಆಗೋದಿಲ್ಲ. ಡೌನ್ ಬಂದಾಗ, ಕೆಳಗಡೆ ಹೋದಾಗ ಪೂರ್ತಿ ನಮ್ಮ ಕಿರುಬೆರಳು ನೆಲಕ್ಕೆ ತಾಗಬೇಕು. ಮೇಲೆ ಬಂದಾಗ 90 ಡಿಗ್ರಿಗೆ ಸೊ ಬಲಗೈಯಿಂದ ಎಳ್ಕೋಬೇಕು. ಹೀಗೆ ಎಡಗೈಯಿಂದ ಇಮ್ಮಡಿಯನ್ನು ಪುಷ್ ಮಾಡಿ ತಳ್ಳಿ, ಬಲಗೈಯಿಂದ ರೈಟ್ ಹ್ಯಾಂಡಿಂದ ಆದಷ್ಟು ಹೀಗೆ 90 ಡಿಗ್ರಿಗೆ ಇರೋ ಥರ ಎಳ್ಕೋಬೇಕು. ಈ ರೀತಿಯಾಗಿ ಕೆಳಗಡೆ ಹೋದಾಗ ಶ್ವಾಸ ಬಿಡಿ, ಬ್ರೀತ್ ಔಟ್. ಮೇಲೆ ಬಂದಾಗ breathe in. 1 2 3 4 5. ಈ ರೀತಿ 20 ಟೈಮ್ ಮಾಡಿ. ಎಗೈನ್ ಸೊ ಇದು anti clockwise. 1 2 3, 4, 5. ನಾನು 5 5 ಟೈಮ್ ಮಾಡಿರ್ತೀನಿ, ನೀವು 20 time clockwise anti clockwise ನೀವು ರೊಟೇಟ್ ಮಾಡಬೇಕು. ಸೊ ಇದನ್ನು ಸ್ವಲ್ಪ ನಾನು ಹೇಳೋ ಥರನೇ ಮಾಡಬೇಕು. ಸೊ ಸುಮ್ಮನೆ ಹೀಗೆ ಏನೋ ಮಾಡಿದ್ರೆ ಹೆಲ್ಪ್ ಆಗೋದಿಲ್ಲ. ಇದನ್ನು 20 ಟೈಮ್ ಮಾಡಿ. ಹೇಗೆ ರೈಟ್ ಲೆಗ್ಗನ್ನು ಸ್ಟ್ರೆಚ್ ಮಾಡಿ, ಲೆಫ್ಟ್ ಲೆಗ್ಗನ್ನು ಯಥಾಸ್ಥಿತಿ ನಮ್ಮ ಮಂಡಿಯಿಂದ ಆಫ್ ಇಟ್ಟು ಹೊರಗಡೆ ಬರುವಾಗೆ ಇಟ್ಕೊಳ್ಳಿ. ಸೊ ಆದಷ್ಟು ಈ ಮಂಡಿ ಮೇಲೆ ಎತ್ಕೋಬಾರ್ದು, ಫ್ಲಾಟ್ ಆಗಿರೋ ಥರ ಇಟ್ಕೊಳ್ಳಿ. ಬಲಗೈಯಿಂದ ಎಡ ಹಿಮ್ಮಡಿಯನ್ನು ಹಿಡ್ಕೊಳ್ಳಿ ಹೀಲ್ನ. ಸೊ ಮತ್ತೆ ಲೆಫ್ಟ್ ಹ್ಯಾಂಡಿಂದ ರೈಟ್ ಈ ಟೋಗಳನ್ನು ಹಿಡ್ಕೊಂಡು ಕ್ಲಾಕ್ ವೈಸ್ ಸೇಮ್ ಯಥಾಸ್ಥಿತಿ ಅಪ್ವರ್ಡ್ಸ್ ಬಂದಾಗ ಬ್ರೀತ್ ಇನ್, ಡೌನ್ವರ್ಡ್ಸ್ ಬಂದಾಗ ಬ್ರೀತ್ ಔಟ್. ಈ ರೀತಿಯಾಗಿ ಇದನ್ನು ಕ್ಲಾಕ್ ವೈಸ್ 20 ಟೈಮ್ ಮಾಡಿ. Again anti clockwise 20 time ಮಾಡಿ. 3, 4, 5. ಸೊ ಇಲ್ಲೂ ಅಷ್ಟೇ, ನಾವು ಎಡಗಾಲು ಇಟ್ಕೊಂಡಾಗ ನಮ್ಮ ರೈಟ್ ಲೆಗ್ ಸ್ಟ್ರೆಚ್ ಇರಬೇಕು, ಪಾದ ನೇರ ಮಾಡಿ ಇಟ್ಕೊಂಡಿರ್ಬೇಕು. ಇದು ಗೋಲ್ ಪೂರ್ಣನ್ ಅಂತ ಹೇಳ್ತಾರೆ. ಇದು ಸಿಟ್ಟಿಂಗ್ ಆಸನದಲ್ಲಿ 16th ಆಸನ, 16ನೇ ಆಸನ. ಸೊ ಈ ರೀತಿ 10 ರೌಂಡ್ಸ್ ಮಾಡಬೇಕು. ಇದು 20, right leg 20, left 20. So ಇದರಿಂದ ಈ ಕಾಲಿನಲ್ಲಿ ಇರುವಂತಹ, ಸೊ ಈ ಕಾಲಿನಲ್ಲಿ ಅಂದರೆ ಹ್ಯಾಂಕಲ್ ಅಂತ ಏನು ಹೇಳ್ತೀವಿ ನಾವು, ಈ ಮೊಣಕಾಲ ಜಾಯಿಂಟ್ಸ್ ಏನಿದೆ, ಈ ಮೊಣಕಾಲಿನಲ್ಲಿ ಇರುವಂತಹ ದುಗ್ಗರಸ, ನಾವೇನು ಸೈನಲ್ ಫ್ಲೂಯಿಡ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವೋ ಅದನ್ನು ನಾವು ಸಂಸ್ಕೃತದಲ್ಲಿ ದುಗ್ಗರಸ ಅಂತ ಹೇಳ್ತೀವಿ. ಈ ದುಗ್ಗರಸ ಇಂಪ್ರೂವ್ಮೆಂಟ್ ಆಗ್ತದೆ. ಸೊ ಫುಟ್ಬಾಲ್ ಆಡೋರಿಗೆ, ವಾಲಿಬಾಲ್ ಆಡೋರಿಗೆ, ಸೊ ಸ್ಪೋರ್ಟ್ಸಲ್ಲಿ ಅದು ಯಾವುದೇ ಸ್ಪೋರ್ಟ್ಸ್ ಇರಲಿ, ಕಬಡ್ಡಿ ಆಡೋರಿಗೆ, ಸೊ ಒನ್ ಮಂತಲ್ಲಿ ಒಂದು 3-4 ಮೆಂಬರ್ಸ್ ಬರ್ತಾರೆ, ಕಾಲು ಹುಡುಕಿಸ್ಕೊಂಡು ಅಥವಾ ಲೆಗ್ ಫ್ರ್ಯಾಕ್ಚರ್ ಮಾಡಿಕೊಂಡು, ಎಕ್ಸ್ಪೆಷಲಿ ಈ ನೀ ಜಾಯಿಂಟ್ಸ್ಗಳನ್ನು ಉಳ್ಕಿಸ್ಕೊಂಡು ಅಥವಾ ಫ್ರ್ಯಾಕ್ಚರ್ ಮಾಡಿಕೊಂಡು ಮುರ್ಕೊಂಡು ಬರ್ತಿರ್ತಾರೆ. ಇಂತಹ ಹುಡುಗರಿಗೆ, ಸ್ಪೋರ್ಟ್ಸ್ ಮಾಡುವಂತಹವ್ರಿಗೆ, ಸೊ ಮತ್ತೆ ತುಂಬ ವೆಯ್ಟ್ ಇದ್ದು, ಸೊ ಹ್ಯಾಂಕಲ್ ಮೇಲೆ ಜಾಸ್ತಿ ಪ್ರೆಷರ್ ಬಂದು ಈ ಮೂಳೆಗಳು ಜರುಗುವಂಥವ್ರಿಗೆ, ಮತ್ತು ಈ ಪಾದಗಳು ಹೊಡೆಯುವಂಥವ್ರಿಗೆ, ಪಾದಗಳಲ್ಲಿ ಉರಿ, ಊತ, ಸೊ ಮತ್ತೆ ಸ್ವೆಲ್ಲಿಂಗ್ಸು, ಈ ಪಾದದ ಅಂದರೆ ಈ ಹಿಮ್ಮಡಿ ಇದೆಲ್ಲ ಈ ಹಿಂದೆ ಸಮ್ ಟೈಮ್ ಕೆಲವರಿಗೆ ಬೋನ್ ಗ್ರೋತ್ ಆಗಿ ಈ ಬ್ಯಾಕ್ ಪೇನ್ ಬರ್ತದೆ. ಅಂದರೆ ಈ ಹಿಮ್ಮಡಿ ನೋವು ಅಂತ ತುಂಬ ಜನ ಕಂಪ್ಲೇಂಟ್ ಇದೆ, ಹಿಮ್ಮಡಿ ನೋವು ಬರ್ತಾ ಇದೆ, ಪಾದದಲ್ಲಿ ಹುರಿ ಬರ್ತಾ ಇದೆ, ಎಕ್ಸ್ಪೆಷಲಿ ಶುಗರ್ ಇರುವಂಥವ್ರಿಗೆ. ಸೊ ಶುಗರ್ ಇರುವಂಥವರು ಈ ಗ್ಲೋಕೋಮೆಟ್ ಅಂತಹ ಒಂದು ಟ್ಯಾಬ್ಲೆಟ್ಗಳನ್ನು ತಗೊಂಡು ನರ್ವಸ್ಗಳು ವೀಕ್ನೆಸ್ ಆಗಿರ್ತದೆ, ನರ್ವಸ್ಗಳು ಬ್ಲ್ಯಾಕೇಜಸ್ ಆಗಿರ್ತದೆ. ಸೊ ಈ ನ್ಯೂರೋಪತಿ ಸಮಸ್ಯೆಗಳೇನಿದೆ, ಎಕ್ಸ್ಪೆಷಲಿ ಡಯಾಬಿಟಿಸ್ ಇರೋರಿಗೆ, ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ, ಅವರೇ ಅಷ್ಟಂತಲ್ಲ, ಎಕ್ಸ್ಪೆಷಲಿ ಅಂದರೆ ಅತಿ ಮುಖ್ಯವಾಗಿ ಅವ್ರಿಗೆ, ಮಿಕ್ಕದ ಎಲ್ಲರೂ ಕೂಡ ಸೊ ಈ ಗುಲ್ಫ್ ನಮನ ಮಾಡೋದ್ರಿಂದ ಸೊ ನಿಮಗೆ ಈ ಜಾಯಿಂಟ್ಸ್ಗಳಲ್ಲಿ ಫ್ರ್ಯಾಕ್ಚರ್ ಆಗೋದಿಲ್ಲ. ಮತ್ತೆ ಹೀಲ್ಡ್ ಸ್ಲಿಪ್ಪರ್ಗಳನ್ನು ಹಾಕೊಂಡು ಹೋಗ್ತಾ ಸೊ ಅದು ಟ್ವಿಸ್ಟ್ ಆಗಿ ಲೆಗ್ ಈ ಥರ ಟ್ವಿಸ್ಟ್ ಆಗಿ ಈ ಮೂಳೆ ಮುರಿಯುವಂತಹದ್ದು, ಜಾಯಿಂಟ್ ಮುರಿಯುವಂತಹದ್ದು ತುಂಬಾ ಜನಕ್ಕೆ. ಆಮೇಲೆ ಈ ಟೂ ವೀಲರ್ ಡ್ರೈವ್ ಮಾಡೋರು ಬಿದ್ದರೂ ಕೂಡ ಅವ್ರಿಗೂ ಕೂಡ ಈ ಹ್ಯಾಂಕಲ್ ಜಾಯಿಂಟ್ಸು ಸೊ ಫ್ರ್ಯಾಕ್ಚರ್ ಆಗ್ತದೆ, ಬೋನ್ ಮೂಳೆ ಮುರಿತದೆ. ಸೊ ಇಂಥವ್ರು ಮತ್ತೆ ಈ ಕಾಲಿನ ಹೂಗಳಲ್ಲಿ ಒಂಥರ ಕೆಟ್ಟದ ಕಾಲಿನ ಈ ನೈಲ್ಗಳು ಬರ್ತವೆ, ಆ ಥರದವ್ರಿಗೆ. ಮತ್ತೆ ಈ ಪಾದ ಇದೆಯಲ್ಲ, ಈ ಪಾದ ಪುಟ್ ಇದು ಫ್ಲಾಟ್ ಆಗಿರೋದಿಲ್ಲ. ಸೊ ಹಿಂದೆ ಹೀಲು, ಕೆಳಗಡೆ ಇದೆಲ್ಲ ಇರ್ತದೆ, ಸೆಂಟ್ರಲ್ ಗ್ಯಾಪ್ ಇರ್ತದೆ. ಮತ್ತೆ ಹೀಗೆ ರೈಟು ಅವ್ರು ವಾಕ್ ಮಾಡ್ಬೇಕಾದ್ರೆ ಕಾಲುಗಳು ಹೀಗೆ ಹೊರಗಡೆ ಹೋಗ್ತಿರ್ತದೆ, ಇನ್ನು ಕೆಲವ್ರಿಗೆ ಹಿಂಗೆ ಹೊರಗಡೆ ಹೋಗ್ತಿರ್ತದೆ, ಇನ್ನು ಕೆಲವರು ಒಳಗೆ ಹೊಕ್ಕೋಕ್ರೋ ಕಾಲಾಗ್ತಾರೆ. ಅಂತಹವರು ಈ ಅಲೈನ್ಮೆಂಟ್ ಅನ್ನ, ಲೆಗ್ ಅಲೈನ್ಮೆಂಟ್ ಅನ್ನ, ಈ ಹ್ಯಾಂಕಲ್ ಅಲೈನ್ಮೆಂಟ್ ಅನ್ನ, ಈ ಫುಟ್ ಅಲೈನ್ಮೆಂಟ್ ಅನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುವಂತಹ ಆಸನ ಇದು. ಸೊ ಇದು ನಮ್ಮ ದುಗ್ಧರಸವನ್ನ ಸೊ ಇಂಪ್ರೂವ್ ಮಾಡ್ತದೆ, ಮತ್ತೆ ಮೂಳೆಗಳನ್ನ ಸ್ಟ್ರೆಂತ್ ಮಾಡ್ತದೆ, ಕ್ಯಾಲ್ಸಿಯಂ ಅನ್ನ ಪ್ರೊಡ್ಯೂಸ್ ಮಾಡ್ತದೆ. ಸೊ ಈ ಜಾಯಿಂಟ್ಸ್ ಅನ್ನ ಮತ್ತೆ ಇಲ್ಲಿ ಹೋಗುವಂತಹ ಏನಿಲ್ಲಿ ನಾವ್ ಏನ್ ಅನ್ಕೊಂಡಿವೋ ಆ ಥರ 1 or 2 ಮೂಳೆಗಳಿಲ್ಲ, ಇಲ್ಲಿ 27 ಮೇ ಬಿ. ಸೊ 27 ಜಾಯಿಂಟ್ಸ್ಗಳಿದೆ ಪಾದದಲ್ಲಿನೇ, ಅಥವಾ ಇನ್ನೂ ಜಾಸ್ತಿ ಇರ್ಬೋದು, I don't know properly. So ಅಷ್ಟಿರಬಹುದು. So ತುಂಬ ದಿವಸದಲ್ಲಿ ನೋಡಿದ್ದು, ನನ್ನ ಹತ್ರ ಅದು ಎಲ್ಲ ಇಟ್ಬಿಟ್ಟಿದ್ದೀನಿ. ಸೊ ತುಂಬ ಜಾಯಿಂಟ್ಸ್ಗಳಿರ್ತದೆ. ಈ ಜಾಯಿಂಟ್ಸ್ಗಳು ಮತ್ತೆ ಇಲ್ಲಿ ಇದಕ್ಕೆ ಸಪ್ಲೈ ಅಂದರೆ ಈ ಕಾಲಿನ ಕೆಳಗಡೆ ಸಪ್ಲೈ ಆಗುವಂತಹ ಬ್ಲಡ್ ಸರ್ಕ್ಯುಲೇಷನ್, ಆಕ್ಸಿಜನ್ ಸರ್ಕ್ಯುಲೇಷನ್, ಮತ್ತೆ ಈ ದುಗ್ಧರಸ ಅಂತ ಹೇಳಿದ್ನಲ್ಲ, ಇದೆಲ್ಲ ನಿಮಗೆ ಸರಿಯಾದ ರೀತಿಯಲ್ಲಿ ಸುಸ್ಥಿತಿನಲ್ಲಿ ಇರಬೇಕು ಅಂದರೆ, ನಿಮ್ಮ ಮೂಳೆ ಮುರಿಬಾರ್ದು ಅಂದರೆ, ನಿಮ್ಮ ಪಾದಗಳು ಚೆನ್ನಾಗಿರ್ಬೇಕು ಅಂದರೆ, ಇಲ್ಲಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗಬೇಕು ಅಂದರೆ, ಸೊ ನಿಮಗೆ ನ್ಯೂರೋಪತಿ, ಸೊ ಎಕ್ಸ್ಪೆಷಲಿ ಇದು ಹೇಳಿದ್ನಲ್ಲ ನಾನು ಡಯಾಬಿಟಿಸ್ ಇರೋರಿಗೆ, ಸೊ ಇಲ್ಲಿ ಸೆನ್ಸರ್ ನರ್ವಸ್ಗಳೇ ಡ್ಯಾಮೇಜ್ ಆಗೋಗಿರ್ತವೆ, ನಿಮ್ಗೆ ಏನು ಸೆನ್ಸರ್ಗಳೇ ವರ್ಕ್ ಆಗೋದಿಲ್ಲ. ಕಾಲಲ್ಲಿ ಪಾದಗಳಲ್ಲಿ ಉರಿ ಬರುವಂತಹದ್ದು, ಇಮ್ಮಡಿಗಳಲ್ಲಿ ನೋವು ಬರುವಂತಹದ್ದು, ಆ್ಯಂಕಲ್ ಜಾಯಿಂಟ್ಸು ವಾಕ್ ಮಾಡಿದ್ರೆ ತುಂಬ ಕಾಲಲ್ಲಿ ಪಾದಗಳಲ್ಲಿ ನೋವು ಬರುವಂತಹದ್ದು, ಈ ಥರದವ್ರಿಗೆ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ತುಂಬ ಹೆಲ್ಪ್ ಆಗುವಂತಹದ್ದು. ಸೊ ಇಲ್ಲಿ ಕೆಲವರಿಗೆ ಇದು ರೊಟೇಟೇ ಆಗೋದಿಲ್ಲ, ಕಾಲಿನ ಪಾದ ರೊಟೇಟೇ ಆಗೋದಿಲ್ಲ. ಸೊ ಹೀಗೆ 20 ಟೈಮ್ಸ್ ಮತ್ತೆ ಆಂಟಿ ಕ್ಲಾಕ್ ವೈಸ್ 20 ಟೈಮ್. ಸೊ ಈ ಥರ ಒನ್ ರೌಂಡ್ ಮಾಡ್ಕೊಳ್ಳಿ. ಹೇಗೆ ಮತ್ತೆ ರೈಟ್ ಲೆಗ್ಗು ಮತ್ತೆ ಎಗೇನ್ ಲೆಫ್ಟ್ ಲೆಗ್ ಈ ಥರ ಇಟ್ಕೋಬೇಕು. ಈಗ ಇಟ್ಕೋಬಾರ್ದು, ಅದು ಹೆಲ್ಪ್ ಆಗೋದಿಲ್ಲ. ಈಗ ಫ್ಲಾಟ್ ಆಗಿರಬೇಕು. ಸೊ ಇದರಿಂದ ನಿಮಗೆ ಇಲ್ಲಿ ಪೆಲ್ವಿಕ್ ಜಾಯಿಂಟ್ಸು, ಫೀಮರ್ ಜಾಯಿಂಟ್ಸು ಮತ್ತೆ ನಿಮಗೆ ನೀ ಜಾಯಿಂಟ್ಸ್ ಮೇಲೂ ಕೂಡ ಇದು ಪ್ರೆಷರ್ ಬರ್ತದೆ. ಬಟ್ ಇದು ಕೂಡ ನಿಮ್ಮ ಪ್ರಾಬ್ಲಮ್ಸ್, ನೀ ಜಾಯಿಂಟ್ ಪೀರಿಯಡ್ ಕೂಡ ಹೆಲ್ಪ್ ಆಗುವಂತಹ ಆಸನ ಗುಲ್ಫ್ ಪೂರ್ಣ. ಓಂ ಗುರುಭ್ಯೋ ನಮಃ. ಓಂ ನಮಃ ಶಿವಾಯ.